ನನ್ನ ಹೆಸರು ನವೀನ್. ನನಗೆ ಒಬ್ಬ ಅಕ್ಕ ಮತ್ತು ಒಬ್ಬ ತಂಗಿ ಇದ್ದಾಳೆ. ಅಕ್ಕ ನಾನು ಚಿಕ್ಕವನಾದಿಂದಲೂ ತುಂಬ ದ್ವೇಷ ಮಾಡ್ತಾಯಿದ್ಲು. ನನಗೆ ಮೊದ ಮೊದಲು ಗೊತ್ತಾಗಲಿಲ್ಲ ಯಾಕೆ ಅವಳು ಹಾಗೆ ದ್ವೇಷ ಮಾಡ್ತಾ ಇದ್ದಾಳೆ ಅಂತ. ಗೊತ್ತಾಯಿತು ಯಾಕಂದರೆ ಅಮ್ಮನಿಗೆ ಐದಾರು ವರ್ಷ ಆದಮೇಲೆ ಅಕ್ಕ ಹುಟ್ಟಿದ್ದು. ಅಕ್ಕ ಇವ್ರ ಕಣ್ಣಾಗಿದ್ಲು. ಹರಕೆ ಅದು ಇದು ಮಾಡಿ ಸಿಕ್ಕಿದ್ದು. ಅವಳನ್ನು ಕೆಳಗೆ ಮೇಲೆ ಮಡಗ್ತಾ ಇರಲಿಲ್ಲ. ನಮ್ಮ ಮನೆ ರಾಣಿಯಾಗಿದ್ಲು. ಅಕ್ಕನಿಗೆ ಐದು ವರ್ಷ ಆದಾಗ ನಾನು ಹುಟ್ಟಿದ್ದೆ. ಮನೇಲಿ ಎಲ್ಲರೂ ನಮ್ಮ ವಂಶದ ಬೆಳೆಸೋನು, ನಮ್ಮ ವಂಶದ ಗೊಡಿ ಹುಟ್ಟಿದ್ದಾನೆ, ಅಕ್ಕನಿಗಂತ ನನ್ನ ತುಂಬ ಪ್ರೀತಿ ಮಾಡ್ತಾಯಿದ್ರು. ನಾನು ಸ್ವಲ್ಪ ಹತ್ತರು ಅಕ್ಕನ ಜೊತೆ ರೇಗಾಡ್ತಾಯಿದ್ರು. ಇದು ಅಕ್ಕನಿಗೆ ಸಹಿಸೋಕ್ಕಾಗಲಿಲ್ಲ. ಅದಕ್ಕೆ ನನ್ನ ಆಗ್ಲಿಂದಲೂ ದ್ವೇಷ ಮಾಡ್ತಾಯಿದ್ಲು. ನಾನು ಅಕ್ಕನ ಜೊತೆ ಹೋದರೆ ಬೈದು ಬೈದು ಕಳಿಸ್ತಾಯಿದ್ಲು. ಹೇಗೆ ಮಾಡ್ತಾಯಿದ್ಲು ಅಂದರೆ ನನಗೆ ಚಿಕ್ಕ ವಯಸ್ಸಿನಲ್ಲೇ ಅಕ್ಕ ಅಂದರೆ ತುಂಬ ಭಯ. ಅಕ್ಕ ಅಲ್ಲಿ ಬರ್ತಾ ಇದ್ದಾಳೆ ಅಂದರೆ ನಾನು ಇಲ್ಲಿ ಓಡಿ ಹೋಗ್ತಾ ಇದ್ದೆ. ನನಗೆ ಐದು ವರ್ಷ ಇದ್ದಾಗ ತಂಗಿ ಹುಟ್ಟಿದ್ಲು. ಅವಳು ಹುಟ್ಟಿದ್ದೆ ಅಕ್ಕ ಅವಳನ್ನು ಕೆಳಗೆ ಮೇಲೆ ಮಡಗ್ತಾ ಇರಲಿಲ್ಲ. ನನಗೆ ಹಾಗೆ ನೋಡಿ ಆಸೆ ಆಗ್ತಾಯಿತ್ತು. ನನಗೆ ಗೊತ್ತಾಗ್ತಾ ಇರಲಿಲ್ಲ ನನ್ನ ಮಾತ್ರ ಅಕ್ಕ ಯಾಕೆ ಹಾಗೆ ಮಾಡ್ತಾ ಇರ್ತಾಳೆ ಅಂತ. ಆದರೆ ಅಪ್ಪ ನನ್ನ ಇಂಗ್ಲೀಷ್ ಮೀಡಿಯಮ್ಗೆ ಸೇರಿಸಿದ್ರು. ಅಕ್ಕ ಮತ್ತು ತಂಗಿಯನ್ನು ಸರ್ಕಾರಿ ಶಾಲೆಗೆ ಸೇರಿಸಿದ್ರು. ಅದಕ್ಕೂ ಅಕ್ಕನಿಗೆ ಕೋಪ ಇತ್ತು. ಆದರೆ ಅಕ್ಕ ಓದೋದ್ರಲ್ಲಿ ತುಂಬ ಇಂಟೆಲಿಜೆಂಟ್ ಆಗಿದ್ಲು. ಹತ್ತನೇ ಕ್ಲಾಸ್ನಲ್ಲಿ ಆ ಕ್ಲಾಸ್ಗೆ ಫಸ್ಟ್ ಬಂದಿದ್ಲು. ಮುಂದೇನು ಚೆನ್ನಾಗಿ ಓದ್ತಾ ಇದ್ಲು. ಆದರೆ ಅಪ್ಪ ಡಿಗ್ರಿ ಆದ ತಕ್ಷಣ ಅವಳು ಅಕೌಂಟಿಗೆ ಮಾಡಬೇಕು ಅಂತ ಅಂದ್ಲು. ಆದರೆ ಅಪ್ಪ ಒಪ್ಪಲಿಲ್ಲ. ಅಪ್ಪ ಹೇಳಿದ್ರು, ಅಕ್ಕನಿಗೆ ನೀನು ಮುಂದೆ ಓದೋದಕ್ಕಿಂತ ಅವನೀಗ ಹತ್ತನೇ ಕ್ಲಾಸು, ಅವನಿಗೆ ಓದಿಸೋ ಒಳ್ಳೆ ಮಾರ್ಕ್ ತೆಗೀಲಿ ಅಂತ ಸಂಜೆ ಹೊತ್ತು ಅಕ್ಕನ ಜೊತೆ ಓದಿಸಲು ಕೂರಿಸಿದ್ರು. ಅಕ್ಕ ಮಾಡಿ ಮೇಲೆ ಕರ್ಕೊಂಡು ಹೋಗಿ ಸುಮ್ಮನೆ ಕೂರಿಸ್ಕೋತಿದ್ಲು. ಏನೂ ಓದಿಸ್ತಾನೂ ಇರಲಿಲ್ಲ. ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮತ್ತೆ ಕಳಿಸ್ತಾ ಇದ್ಲು. ನಾನು ಏನಾದರೂ ಕೇಳಿದ್ರೆ ಬೈದು ಕಳಿಸ್ತಾ ಇದ್ಲು. ನಾನು ಭಯದಿಂದ ಸುಮ್ಮನೆ ಕೂತ್ಕೋತಿದ್ದೆ. ಅಪ್ಪ ಅಕ್ಕ ಟ್ಯೂಷನ್ ಮಾಡ್ತಾ ಇದ್ದಾಳೆ ಅಂತ ನನ್ನ ನನ್ನ ಮಿಸ್ ಹತ್ರ ಟ್ಯೂಷನ್ಗೆ ಕಳಿಸೋಕ್ಕೂ ಬಿಡಲಿಲ್ಲ. ಮಿಸ್ ಎಲ್ಲ ರಿವಿಸನ್ ಮಾಡಿದ್ಲು. ಸ್ಕೂಲ್ನಲ್ಲಿ ಹೇಳ್ಕೊಡ್ತಾ ಇರಲಿಲ್ಲ. ಹಾಗೆ ನಾನು ಸರಿಯಾಗಿ ಓದದೆ ಹತ್ತನೇ ಕ್ಲಾಸ್ನಲ್ಲಿ ಫೇಲಾದೆ. ಅಕ್ಕನ ಮುಖದಲ್ಲಿ ನಾನು ಫೇಲಾದಾಗ ಇದ್ದ ಖುಷಿ ಎಲ್ಲ ಸೇಡು ತೀರಿಸ್ಕೊಂಡ ಇದ್ದ ಹಾಗೆ ಆಯಿತು. ಅಪ್ಪ ಬಂದು ಬೈಬೇಕಾದ್ರೆ ಅಕ್ಕ, ಅಯ್ಯೋ ಅಪ್ಪ, ನನ್ನ ಟೈಮೆಲ್ಲ ವೇಸ್ಟು ಅವನಿಂದ, ನಾನು ಅವನಿಗೆ ಹೇಳ್ಕೊಡೋ ಟೈಮ್ನಲ್ಲಿ ಬೇರೆ ಏನಾದರೂ ಮಾಡಿದರೆ ಆಗ್ತಾಯಿತ್ತು. ಆಗ ಅಪ್ಪ, ನೀನೇ ಸರಿಯಾಗಿ ಹೇಳ್ಕೊಟ್ಟಿರಲ್ಲ ಕಾಣುತ್ತೆ ಅಂತ. ಆಗ ನಾನು ಹಾಗೆ ಸ್ನೇಹಕ್ಕೆ ಹೇಳ್ಕೊಡಲ್ವಾ, ನೋಡಿ ಅವ್ಳ ಕ್ಲಾಸ್ಗೆ ಫಸ್ಟು, ಇವನು ಓದೋದೇ ಇಲ್ಲ, ಅವ್ನಿಗೆ ಹೇಳ್ಕೊಟ್ಟಿದ್ದು ಬೇರೆಯವರಿಗೆ ಹೇಳ್ಕೊಟ್ರೆ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾಯಿದ್ರು. ಅವನು ಅಲ್ಲಿಂದ ತೆಗೆದಾಕಿ ಇವಳನ್ನು ಅಲ್ಲಿ ಹಾಕಿ ನನ್ನ ಮುಂದೆ ಓದೋದಕ್ಕೆ ಬಿಡಿ, ಒಳ್ಳೆ ಓದಿ ಒಳ್ಳೆ ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋದ್ಲು. ಅಕ್ಕ ಹೇಳಿದ್ದು ಕರೆಕ್ಟು ಅಂತ ನನ್ನ ಅಪ್ಪನ ಗ್ಯಾರೇಜ್ಗೆ ಕರ್ಕೊಂಡು ಹೋಗಿ ಬಿಟ್ಟರು. ಅಕ್ಕ ನನ್ನ ಮುಂದೆ ಓದಲು ಅಡ್ಮಿಷನ್ ಮಾಡಿದ್ರು. ನನ್ನ ತಂಗಿನ ನನ್ನ ಸ್ಕೂಲ್ಗೆ ಹಾಕಿದ್ರು. ಏನಾದರೂ ಅಪ್ಪನ ಹತ್ರ ಹೇಳಿದರೆ ಅಂತ ಅಕ್ಕ ತುಂಬ ಹೆದರಿಸಿದ್ಲು. ಹಾಗೆ ಸುಮ್ಮನೆ ಇದ್ದೆ. ಅದೇ ಜೀವನ ಆಯಿತು. ನನ್ನ ಕೆಲಸ ಗ್ಯಾರೇಜಲ್ಲೇ ಆಗಿತ್ತು. ಅಕ್ಕ ಒಂದು ಬ್ಯಾಂಕಿನಲ್ಲಿ ಅಕೌಂಟೆಂಟ್ ಆಗಿದ್ಲು. ನನ್ನ ತಂಗಿನೂ ಹತ್ತನೇ ಕ್ಲಾಸಿನಲ್ಲಿ ಫಸ್ಟ್ ಬಂದಿದ್ಲು. ಇದರಿಂದ ಅಪ್ಪನಿಗೆ ತುಂಬ ಹೆಮ್ಮೆ ಆಯಿತು. ಇಬ್ಬರನ್ನು ತುಂಬ ಹೊಗಳ್ತಾಯಿದ್ರು.
ಆ ದಿನಗಳಲ್ಲಿ ಅಕ್ಕನಿಗೆ ಅಪ್ಪನ ಫ್ರೆಂಡ್ ಮಗನ ಸಂಬಂಧ ಬಂತು. ಅಪ್ಪ ಅಕ್ಕನ ಸಂಬಂಧ ಒಪ್ಪಿಕೊಂಡ್ರು. ಅದು ತುಂಬ ಖುಷಿಯಾಗಿದ್ದರು. ಆದರೆ ಅಕ್ಕನ ಮುಖದಲ್ಲಿ ಇಷ್ಟ ಇಲ್ಲದ ಹಾಗೆ ಇತ್ತು. ಅಕ್ಕ ಏನಾದರೂ ಕೆಲಸ ಇದ್ರೇ ನನ್ನ ಹತ್ರ ಬರೋದು. ಒಂದು ದಿನ ಅಕ್ಕ ಮತ್ತು ತಂಗಿ ಇಬ್ಬರು ಬಂದಿದ್ದರು. ನನಗೆ ಅನ್ನಿಸಿತು ಏನೋ ಕೆಲಸ ಇದೆ ಅದಕ್ಕೆ ಬಂದಿರೋದು ಅಂತ. ಬಂದ ತಕ್ಷಣ ಅಕ್ಕ ಮಾತಾಡಲಿಲ್ಲ. ಆದರೆ ಸ್ನೇಹ ಅಣ್ಣನಿಗೆ, ಅಣ್ಣ ಅಕ್ಕನಿಗೆ ಈ ಮದುವೆ ಇಷ್ಟ ಇಲ್ಲ, ನೀನೇ ಆ ಹುಡುಗ ಸರಿ ಇಲ್ಲ ಅಂತ ಹೇಗಾದರೂ ಕ್ಯಾನ್ಸಲ್ ಮಾಡಿಸು. ನಾನು ಅಕ್ಕನನ್ನು ಹೆದರಿ ಹ್ಞೂ ಅಂದೆ. ಹೋಗಿ ಅಪ್ಪನ ಹತ್ರ ಮಾತಾಡಿದೆ. ಆದರೆ ಅಪ್ಪ ನನ್ನೇ ಬೈದು ಕಳಿಸಿದ್ರು. ಹೇಳಿದ್ರು ಯಾವುದೇ ಕಾರಣಕ್ಕೂ ಈ ಸಂಬಂಧ ಕ್ಯಾನ್ಸಲ್ ಮಾಡಲ್ಲ, ಇದನ್ನು ಅಕ್ಕನ ಮುಂದೆನೇ ಹೇಳಿದ್ರು. ಹಾಗೆ ಅಕ್ಕನ ಮದುವೆ ಆಯಿತು. ನನಗೆ ಈಗ ಸ್ವಲ್ಪ ಸಮಾಧಾನ ಆಯಿತು. ಈಗ ನಮ್ಮದೇ ಆಗಿ ಮನೇಲಿ ಇರ್ಬೋದು. ನನ್ನ ಗ್ಯಾರೇಜ್ಗೆ ಒಬ್ಬರು ರೆಡಿ ಮಾಡಿಕೊಡೋಕ್ಕೆ ಕಾರನ್ನು ತಂದು ಬಿಟ್ಟಿದ್ರು. ಅದನ್ನು ರೆಡಿ ಮಾಡಿ ಈ ಅಡ್ರೆಸ್ಗೆ ತಂದು ಕೊಡು ಅಂತ ಹೇಳಿದರು. ಹಾಗೆ ಕೊಟ್ಟು ಬರುವಾಗ ಹೋಟೆಲ್ಗೆ ಹೋಗಿದ್ದೆ. ಊಟ ಮಾಡೋಣ ಅಂತ ಅಲ್ಲಿ ಹೋದೆ. ಅಲ್ಲಿ ನನ್ನ ಅಕ್ಕನನ್ನು ನೋಡಿದೆ. ಅಕ್ಕ ಅಲ್ಲಿ ಬೇರೆ ಯಾವುದೋ ಹುಡುಗನ ಜೊತೆ ಇದ್ಲು. ಅದು ತುಂಬ ಕ್ಲೋಸಾಗಿ ನಡ್ಕೋತಿದ್ಲು. ಅಲ್ಲಿಂದ ಎದ್ದು ಹೋದರು. ನಾನು ಅವರಿಗೆ ಗೊತ್ತಾಗದೆ ಅವ್ರ ಹಿಂದೆಯೇ ಹೋದೆ. ಅವ್ರು ಸೀದಾ ರೂಮಿಗೆ ಹೋಗಿದ್ರು. ಹೋಟೆಲ್ ರೂಮ್ಗೆ ನಾನು ಅಲ್ಲಿಯ ವೇಟರ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಆ ರೂಮ್ನೇ ಕೀನಿಂದ ತೆಗೆಸಿದೆ. ಅಲ್ಲಿ ನೋಡಿದ್ರೆ ಅಕ್ಕ ಆ ಹುಡುಗನ ಜೊತೆ. ಅದನ್ನು ನೋಡಿ ನಾನು ಆ ಹುಡುಗನಿಗೆ ಹೊಡೆಯಲು ಹೋದೆ. ಆದರೆ ಅಕ್ಕ ಇಷ್ಟಾದರೂ ಒಂಚೂರು ನಾಚಿಕೆ ಇಲ್ಲದೆ ನನಗೆ ಬೈತಾ ಇದ್ಲು. ಅವನ ಪರವಾಗಿ ಮಾತಾಡ್ತಾ ಇದ್ಲು. ನನಗೆ ಸಹಿಸೋಕ್ಕಾಗದೆ ಅಲ್ಲಿಂದ ಓಡಿ ಬಂದೆ. ದಾರಿಯಲ್ಲಿ ಹುಚ್ಚಿನ ಥರ ಹೋಗ್ತಾ ಇದ್ದೆ. ಆದರೆ ಹಿಂದೆಯಿಂದ ಅಕ್ಕ ಹಾರನ್ ಹೊಡಿತಾ ಇದ್ಲು. ಆದರೆ ನಾನು ಕೇಳದೆ ಹೋಗ್ತಾ ಇದ್ದೆ. ಆದರೆ ಅಕ್ಕ ಇಷ್ಟು ಕೀಳಾಗಿ ಬೀಳ್ತಾಳೆ ಅಂತ ಗೊತ್ತಿರಲಿಲ್ಲ. ಅಕ್ಕ ಸ್ಪೀಡಾಗಿ ಕಾರನ್ನು ಓಡಿಸ್ಕೊಂಡು ಬಂದು ನನಗೆ ಗುದ್ದೇ ಬಿಟ್ಲು. ಇದರಿಂದ ನಾನು ಮುಂದೆ ಹಾರಿ ಹೋಗಿ ಬಿದ್ದೆ. ಲಾರಿ ಬಂದು ನನಗೆ ಗುದ್ದಿತ್ತು. ಏನಾಯಿತು ಗೊತ್ತಿಲ್ಲ. ಒಂದು ದಿನ ನನಗೆ ಜ್ಞಾನ ಬಂತು. ನಾನು ಆಸ್ಪತ್ರೆಯಲ್ಲಿದ್ದೆ. ನನ್ನ ಮುಂದೆ ಅಪ್ಪ, ಅಮ್ಮ, ಅಜ್ಜಿ ಇದ್ದರು. ಅವಳು ಓಡಿ ಬಂದರು. ನಾನು ಎದ್ದದ್ದನ್ನು ನೋಡಿ ಎಲ್ಲರಿಗೂ ಖುಷಿಯಾಯಿತು. ಅಜ್ಜಿ, ಅಯ್ಯೋ ಮಗನೇ, ಎರಡು ವರ್ಷ ಆಯಿತು ನಿನ್ನ ಹೀಗೆ ನೋಡಿ. ನಾವು ಅಂದ್ಕೊಂಡಿದ್ವಿ ನೀನಿನ್ನೂ ನಮ್ಮ ಕೈಗೆ ಸಿಗಲ್ಲ ಅಂತ. ಆದರೆ ದೇವರು ನಮ್ಮ ಪ್ರಾರ್ಥನೆ ಕೇಳಿಸ್ಕೊಂಡ ಅಂತ ಒಪ್ಪುಕೊ ಅಪ್ಕೊಂಡು ಅಳ್ತಾಯಿದ್ರು. ಆಗ ಹೇಳಿದ್ರು, ನಾನು ಕೋಮಾಗೆ ಹೋಗಿದ್ದೆ ಅಂತ, ಎರಡು ವರ್ಷ ಆಯಿತು ನಾನು ಹೀಗೆ ಮಲಗಿ ಅಂತ. ಆಗಲೇ ಅಕ್ಕ ಬಂದಳು. ಅಕ್ಕನ ಮುಖದಲ್ಲಿ ಸ್ವಲ್ಪ ಕೂಡ ಖುಷಿ ಇರಲಿಲ್ಲ. ಕೋಪದಿಂದ ನೋಡ್ತಾ ಇದ್ಲು. ಅಪ್ಪ ಬಿಲ್ ಕಟ್ಟಲು ಹೋದರು. ಅಜ್ಜಿ ಹೋಗುವಾಗ ಅಮ್ಮ ಅಕ್ಕನ ಹತ್ರ, ನೀನು ಇರು ಸ್ವಲ್ಪ, ಅಜ್ಜನ ಕಾರ್ ಹತ್ತಿಸಿ ಬರ್ತೀನಿ ಅಂತ ಹೇಳಿ ಹೋದರು. ನನಗೇನು ಹೇಳೋಕ್ಕೂ ಆಗಲಿಲ್ಲ. ಅವ್ರು ಹೋಗೋದೇ ಕಾದು ಅಕ್ಕ ಬಂದು, ನೋಡು ನನ್ನ ತಂಟೆಗೆ ಬರಬೇಡ, ಬಂದಿದ್ದು ಗೊತ್ತಾಯ್ತಲ್ಲ, ಇನ್ನೇನಾದರೂ ನೀನು ಹೇಳೋಕ್ಕೆ ಪ್ರಯತ್ನ ಪಟ್ಟರೆ ಈಗ ಸತ್ತಿಲ್ಲ, ಇನ್ನು ನೆಕ್ಸ್ಟ್ ಸಾಯಿಸೋದೆ ಅಷ್ಟೇ ಅಂತ ಹೇಳಿದ್ಲು. ಅಷ್ಟರಲ್ಲಿ ಅಮ್ಮ ಬಂದರು. ಅಕ್ಕ ಹೇಳೋದು ಕೇಳಿ ನನಗೆ ತುಂಬ ಭಯ ಆಯಿತು. ಅಮ್ಮನ ಜೊತೆಗೆ ಮಗು ಕೂಡ ಇತ್ತು. ಅದು ಅಕ್ಕನ ಮಗು ಆಗಿತ್ತು, ಗಂಡು ಮಗು ಆಗಿತ್ತು. ಇನ್ನು ಈ ವಿಷಯ ತೆಗೆದ್ರೆ ಇನ್ನು ಆ ಮಗು ಜೀವನ ಹಾಳಾಗುತ್ತೆ ಅಂತ ಅಂದ್ಕೊಂಡು ಸುಮ್ಮನಾದೆ. ಮನೇಲಿ ಸ್ವಲ್ಪ ದಿನ ಇದ್ದೆ. ಆದರೆ ನನಗೆ ಈ ಊರನ್ನೇ ಬಿಟ್ಟು ಹೋಗಬೇಕು ಅನ್ನೋ ಕಂಡೀಷನಲ್ಲಿದ್ದೆ.
ಮಾತಾಡಿ ನೋಡಿದ್ದೆ ನನ್ನ ಫ್ರೆಂಡ್ ಜೊತೆ, ಅಲ್ಲೇ ಕೆಲಸ ಮಾಡ್ತಾಯಿದ್ದ. ಅವನು ಹೇಳಿದ್ದ, ಪಾಸ್ಪೋರ್ಟ್ ಮಾಡಿಸಿರು, ನಾನು ಏನಾದರೂ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದ್ದ. ಹಾಗೆ ಪಾಸ್ಪೋರ್ಟ್ ಬ್ಯುಸಿಲೇ ಇದ್ದೆ. ಅಷ್ಟರಲ್ಲಿ ನನಗೆ ಅಕ್ಕನ ಮನೇಲಿ ತುಂಬ ಗಲಾಟೆಯಿಂದ ಅಪ್ಪನಿಗೆ ಫೋನ್ ಮಾಡಿ ಕರೆಸಿದ್ರು. ಅಪ್ಪ ನನ್ನ ಕರೆಸಿದ್ರು, ಬಾ ಮಾತಾಡಿ ಬರೋಣ ಅಂತ. ಬರಲ್ಲ ಅಂದರೂ ಕೇಳಲಿಲ್ಲ. ಹೋದೆ. ಅಲ್ಲಿ ಹೋಗಿ ನೋಡಿದಾಗ ಅಕ್ಕ ಆ ಹುಡುಗನ ಜೊತೆಗೆ ಸಿಕ್ಕಿಕೊಂಡಿದ್ಲು. ತುಂಬ ಜಗಳ ಅಷ್ಟು ಆದರೂ ಅಕ್ಕ ವಾದ ಮೇಲೆ ವಾದ ಮಾಡ್ತಾಯಿದ್ಲು, ತಿರುಗಿಸಿ ತಿರುಗಿಸಿ ಹೇಳ್ತಾಯಿದ್ಲು. ನಮಗೆ ಸಮಾಧಾನ ಮಾಡೋ ಅವಕಾಶ ಕೂಡ ಕೊಡ್ತಾ ಇರಲಿಲ್ಲ. ಭಾವ ಮಾತು ಮಾತಿಗೆ ಕೊನೆಗೆ ಡೈವರ್ಸೇ ಕೊಟ್ಟು ಬಿಡ್ತೀನಿ ಅಂತ ಕೊನೆಗೆ ಹೇಳಿ ಅಕ್ಕನ ಬಟ್ಟೆ ಎಲ್ಲ ತೆಗೆದು ಎಸೆದ್ರು. ಅಕ್ಕ ನನ್ನನ್ನು ಹೊರಗಡೆ ಹಾಕಿದ್ರು. ಅಕ್ಕನ ಮುಖದಲ್ಲಿ ಖುಷಿಯೇ ಇರೋ ಥರ, ನೀನು ಇಲ್ಲ ಅಂದರೆ ನನ್ನ ಜೀವನನ ಮಾಡಲ್ವಾ, ಇಲ್ಲಿ ಇರೋದಕ್ಕಿಂತ ಚೆನ್ನಾಗಿ ಜೀವನ ಮಾಡ್ತೀನಿ ಅಂತ ಹೇಳಿ ಹೋದ್ಲು. ಅವಳ ಮುಖದಲ್ಲಿ ಸ್ವಲ್ಪನೂ ಬೇಜಾರಿರಲಿಲ್ಲ. ಮನೆಗೆ ಬಂದು ನನಗಿನ್ನೂ ತುಂಬ ಬೇಸರ ಮನೇಲಿರಲು. ಇನ್ನೂ ಫ್ರೆಂಡ್ ತಲೆ ತಿಂತಾ ಇದ್ದೆ. ಅಬ್ಬಾ, ನನ್ನ ಪಾಸ್ಪೋರ್ಟ್ ರೆಡಿಯಾಗಿತ್ತು. ಅಕ್ಕನ ಮುಂದೆ ಬರ್ತಾನೆ ಇರಲಿಲ್ಲ. ನನ್ನ ಫ್ರೆಂಡ್ ಕೆಲಸಕ್ಕೆ ಹುಡುಕಿ ನನಗೆ ಒಂದು ಮೂರು ತಿಂಗಳಲ್ಲಿ ಬಾರ್ ಕೆಲಸ ರೆಡಿಯಾಗಿದೆ ಅಂತ ಹೇಳಿದ್ದೆ. ನನಗೆ ತುಂಬ ಖುಷಿಯಾಯಿತು, ಸ್ವರ್ಗ ಸಿಕ್ಕ ಹಾಗೆ ಆಗಿತ್ತು. ಆದರೆ ಅಪ್ಪ, ನೀನು ಹೋಗೋದ್ರಿದ್ದಿದ್ರೆ ಹೋಗು, ಆದರೆ ಮದುವೆಯಾಗಿ ಹೋಗು, ಹೀಗೆ ಹೋಗಬೇಡ, ನನ್ನ ಹೆಣ್ಣನ್ನು ನೋಡಿ ಆಯಿತು, ಅವಳ ಅಮ್ಮ ಸತ್ತೋಗಿದ್ದಾಳೆ, ಅಪ್ಪ ಹಾರ್ಟ್ ಪೇಷಂಟ್ ಕೂಡ, ಎಲ್ಲಾದರೂ ಮದುವೆ ಮಾಡಿಸಿ ಬಿಡೋಣ ಅಂತ ಇದ್ದಾನೆ, ನಾನೇ ಮಾಡ್ಕೋತೀನಿ ಮಗನಿಗೆ ಅಂತ ಮಾತು ಕೊಟ್ಟು ಆಯಿತು ಅಂತ ಹೇಳಿದ್ರು. ನಾನು ಬೇರೆ ಏನೂ ಹೇಳಲೂ ಇಲ್ಲ. ಹಾಗೆ ಬೇಗ ಬೇಗ ಮದುವೆ ಆಯಿತು. ನಾನು ಅಂದ್ಕೊಂಡಿರಲಿಲ್ಲ ಅಪ್ಪ ಇಷ್ಟು ಚೆನ್ನಾಗಿರೋ ಹುಡುಗಿನ ನೋಡಿರ್ತಾರೆ ಅಂತ. ಆದರೆ ಮದುವೆಯಾಗಿ ಹದಿನೈದು ದಿವಸ ಅಷ್ಟೇ ಇರೋದಕ್ಕಾಗಿದ್ದು ಅವಳ ಜೊತೆ. ಮತ್ತು ದುಬೈಗೆ ಹೋಗಬೇಕಿತ್ತು. ನನಗೆ ಬಿಟ್ಟು ಹೋಗಬೇಕಾಗಿತ್ತು. ಹೋದ ಸ್ವಲ್ಪ ದಿನದಲ್ಲಿ ಹೆಂಡತಿ ದೀಪ್ತಿ ತಂದೆ ಸತ್ತೋಗಿದ್ರು ಅಂತ ಹೇಳಿದರು ನನಗೆ ಫೋನ್ ಮಾಡಿ. ನನಗೆ ಹೋಗೋದಕ್ಕೂ ಆಗಲಿಲ್ಲ. ತುಂಬ ಬೇಜಾರಾಯಿತು. ನನ್ನ ಹೆಂಡತಿಗೆ ಈಗ ನನ್ನ ಬಿಟ್ಟರೆ ಬೇರೆ ಯಾರೂ ಇರಲಿಲ್ಲ. ಆದರೆ ನನಗೆ ಈ ಟೈಮ್ನಲ್ಲಿ ಅವಳ ಜೊತೆ ಇರಬೇಕಾಗಿತ್ತು. ಆದರೆ ಆಗಲಿಲ್ಲ. ಫೋನ್ನಲ್ಲೇ ಸಂತಾಪ ಹೇಳ್ತಾ ಇದ್ದೆ. ನನ್ನ ಜೀವನದಲ್ಲಿ ಅವಳ ಜೊತೆಗೆ ಕಳೆದಿದ್ದ ದಿನಗಳು ತುಂಬ ಚೆನ್ನಾಗಿತ್ತು. ಹಾಗೆ ಅಲ್ಲೇ ಇದ್ದು ದಿನೇ ದಿನೇ ಫೋನ್ ಮಾಡಿ ವಿಚಾರಿಸ್ತಾ ಇದ್ದೆ. ಒಂದಿನ ಅಮ್ಮನ ಜೊತೆ ಮಾತಾಡಬೇಕಾದ್ರೆ ಅಮ್ಮ ಹೇಳಿದ್ರು, ನಿನಗೆ ಒಂದು ಗುಡ್ ನ್ಯೂಸ್ ಇದೆ. ಏನು ಅಂದೆ. ಆಗ ಅದು ನಿನ್ನ ಹೆಂಡತಿ ಪ್ರೆಗ್ನೆಂಟ್ ಆಗಿದ್ದಾಳೆ ಅಂತ. ನನಗೆ ಭೂಮಿಯ ದೊಡ್ಡ ಖುಷಿ ಕೊಟ್ಟ ಹಾಗೆ ಆಯಿತು. ನಾನು ಅನ್ಕೋತಿದ್ದೆ, ನಾನು ಈ ಟೈಮ್ನಲ್ಲಿ ಅವಳ ಜೊತೆ ಇದ್ದು ಅವಳ ಸೇವೆ ಮಾಡ್ಕೊಂಡಿರಬೇಕು ಅಂದ್ಕೊಂಡಿದ್ದೆ. ಆದರೆ ನನಗೆ ನನ್ನ ಅಕ್ಕನಿದ್ದಾಗ ಅಲ್ಲಿರಲು ಇಷ್ಟ ಆಗ್ತಾ ಇರಲಿಲ್ಲ. ಇಲ್ಲಿ ಕೆಲಸಕ್ಕೂ ರಜೆ ಹಾಕಲು ಆಗಲಿಲ್ಲ. ಸುಮ್ಮನೆ ಆದೆ. ಹಾಗೆ ಒಂಬತ್ತು ತಿಂಗಳಲ್ಲಿ ಕಳೀತು. ನನಗೆ ಫೋನ್ ಬಂತು, ನಿನಗೆ ಹೆಣ್ಮಗು ಆಗಿದೆ ಅಂತ. ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗೆ. ಆಗಲೇ ಹೋಗಿ ಮಗುನ ನೋಡಬೇಕು ಅನ್ನೋ ಆಸೆ. ಆದರೆ ಆರು ತಿಂಗಳು ಆದರೂ ಮಗುಗೆ ಹೋಗೋದಕ್ಕೆ ಬಿಡ್ ಆಗಲಿಲ್ಲ ನೋಡೋದಕ್ಕೆ.
ಅಪ್ಪ ಫೋನ್ ಮಾಡಿ ತಂಗಿಗೆ ಮದುವೆ ಫಿಕ್ಸ್ ಮಾಡಿದ್ದೀನಿ ಅಂತ ಹೇಳಿದ್ರು. ಈಗ ಹೋದರೆ ಮದುವೆಗೂ ಇರ್ಬೋದು, ಮಗುನೂ ನೋಡ್ಕೊ ನೋಡೋದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡು ಹೋದೆ. ಮಗುನ ನೋಡಿ ತುಂಬ ಖುಷಿಯಾಯಿತು. ಆದರೆ ಮಗು ಅಕ್ಕನ ಹಾಗೆ ಕಾಣ್ತಾಯಿದ್ಲು. ಆದರೆ ಅಕ್ಕ ನನ್ನ ಮಗು ಜೊತೆ ತುಂಬ ಕ್ಲೋಸ್ ಆಗಿರ್ತಾಯಿದ್ಲು. ಮಗು ಹೆಚ್ಚಾಗಿ ನನ್ನ ಹೆಂಡತಿ ಜೊತೆ ಕಮ್ಮಿ, ಅಕ್ಕನ ಜೊತೆ ಜಾಸ್ತಿ ಇರ್ತಾಯಿದ್ಲು. ಒಂದು ಒಳ್ಳೆ ಕಡೆ ತಂಗಿ ಮದುವೆ ಆಗಿ ಹೋದ್ಲು. ಎರಡು ತಿಂಗಳು ಆದಮೇಲೆ ಮತ್ತೆ ಹೋದೆ. ನನಗೆ ಆ ಒಳ್ಳೆ ಕೆಲಸ ಬಿಡಲು ಇಷ್ಟ ಇರಲಿಲ್ಲ. ಆದರೆ ನನ್ನ ಹೆಂಡತಿ ಹೋಗುವಾಗ ತುಂಬ ಅಳ್ತಾಯಿದ್ಲು. ನನ್ನ ಮಗಳು ಕೂಡ. ಆದರೆ ಏನು ಮಾಡೋದಕ್ಕಾಗುತ್ತೆ. ಹೋದೆ. ಸ್ವಲ್ಪ ದಿನಗಳು ಆದಮೇಲೆ ಅಮ್ಮ ಫೋನ್ ಮಾಡಿ ಹೆಂಡತಿ ಗುಡ್ ನ್ಯೂಸ್ ಹೇಳಿದ್ರು. ಈಗಲೂ ಅಷ್ಟೇ, ಈ ನ್ಯೂಸ್ ಹೆಂಡತಿ ಹೇಳಿದ್ರೆ ಎಷ್ಟು ಖುಷಿಯಾಗುತ್ತೆ. ಆದರೆ ಅಮ್ಮ ಹೇಳಿದ್ರು, ಮತ್ತೆ ಖುಷಿಯಾಯಿತು. ಆದರೆ ಈ ನಡುವೆ ಅಜ್ಜಿ ಸತ್ತೋದ್ರು. ನನಗೆ ಮತ್ತೆ ಹೋಗೋದಕ್ಕಾಗಲಿಲ್ಲ. ತುಂಬ ದುಃಖ ಆಯಿತು. ಒಂಬತ್ತು ತಿಂಗಳು ಆದಮೇಲೆ ನನ್ನ ಹೆಂಡತಿ ಗಂಡು ಮಗುಗೆ ಜನ್ಮ ನೀಡಿದ್ಲು. ನನ್ನ ಮೊಬೈಲ್ನಲ್ಲೇ ವೀಡಿಯೋ ಕಾಲ್ ಮಾಡಿ ಮಗುನ ನೋಡಿದ್ದೆ. ತುಂಬ ಖುಷಿಪಟ್ಟೆ. ಮಗುಗೆ ಒಂದು ವರ್ಷ ಆದರೂ ಹೋಗೋದಕ್ಕಾಗಲಿಲ್ಲ. ಆದರೆ ಒಂದು ದಿನ ನನಗೆ ಕೇಳಿದ್ದ ವಿಷಯಕ್ಕೆ ದಂಗಾಗಿ ಹೋದೆ. ನನ್ನ ಅಪ್ಪ ಅಮ್ಮ ಆಕ್ಸಿಡೆಂಟ್ ಆಗಿ ಸತ್ತೋದ್ರು ಅಂತ. ಆ ಸುದ್ದಿ ಕೇಳಿ ನಾನು ಆ ಕೂಡಲೇ ಹೋದೆ. ನನಗೆ ತುಂಬ ದುಃಖ ತಡೆಯೋಕ್ಕಾಗಲಿಲ್ಲ. ನನಗೆ ನನ್ನ ಮಗು ಮೊದಲು ನೋಡಲು ಆ ಖುಷಿ ಪಡಲು ಅಥವಾ ತಂದೆ ತಾಯಿ ಸತ್ತ ನೋವು ಇದನ್ನು ಸಹಿಸೋಕ್ಕಾಗಲಿಲ್ಲ. ತುಂಬ ಅಂದರೆ ತುಂಬ ದುಃಖ ಆಯಿತು. ನನಗೆ ಈ ಲೋಕನೇ ಬಿಟ್ಟು ಹೋದ ಹಾಗೆ ಆಯಿತು. ಆದರೆ ಏನು ಮಾಡೋಕ್ಕಾಗುತ್ತೆ, ದೇವರು ಕರೆದವರು ಹೋಗ್ತಾರೆ. ಹಾಗೆ ಅಂತ್ಯ ಸಂಸ್ಕಾರ ಆಯಿತು. ನಾನು ತೀರ್ಮಾನ ಮಾಡಿದೆ, ಇನ್ನು ಹೋಗಲ್ಲ ಅಂತ. ಇನ್ನು ಮನೇಲಿ ಗಂಡು ಮಕ್ಕಳು ಕೂಡ ಇರಲಿಲ್ಲ, ಇನ್ನು ಇವರನ್ನು ಬಿಟ್ಟು ಹೋಗಲು ಆಗಲ್ಲ ಅಂತ ಅಲ್ಲೇ ಅಪ್ಪನ ಗ್ಯಾರೇಜನ್ನೇ ನೋಡ್ಕೊಂಡಿರೋಣ ಅಂತ ಡಿಸೈಡ್ ಮಾಡಿದೆ. ಹಾಗೆ ಗ್ಯಾರೇಜ್ ನೋಡ್ಕೊಂಡಿದ್ದೆ. ಒಂದು ದಿನ ಹೆಂಡತಿ ಹೇಳಿದ್ಲು, ರೀ ಇನ್ನು ಎಷ್ಟು ದಿನ ಅಂತ ನಿಮ್ಮ ಅಕ್ಕ ಇಲ್ಲೇ ಇರ್ತಾರೆ, ಅವರಿಗೂ ಒಂದು ಫ್ಯಾಮಿಲಿ ಇದ್ದರೆ ಒಳ್ಳೇದಲ್ವಾ ಅಂತ ಹೇಳಿದ್ಲು. ನಾನು ಹಾಗೆ ಅಂದ್ಕೊಂಡು ಅವತ್ತು ಹೆದರದೆ ಹೋಗಿ, ಅಕ್ಕ ಈಗ ಅಪ್ಪನೂ ಇಲ್ಲ, ನೀನು ಇಷ್ಟ ಪಡೋ ಹುಡುಗ ಇದ್ದರೆ ಹೇಳು, ಹೋಗಿ ಕೇಳಿ ನೀನು ಮದುವೆ ಮಾಡಿಸ್ತೀನಿ ಅಂತ. ಆದರೆ ಅಕ್ಕ ತುಂಬ ಮುರಿದು ಹೋಗೋ ಹಾಗೆ ಇದ್ಲು. ಮತ್ತು ಹೇಳಿದ್ಲು, ಯಾರನ್ನೂ ಕೇಳೋಕೆ ಹೋಗ್ತೀಯಾ ಮದುವೆ ಆಗಿರೋ ಹುಡುಗನನ್ನು ಅಂತ ಹೇಳಿದ್ಲು. ನಾನು ಹಾಗಾದರೆ ಎಷ್ಟು ದಿನ ಅಂತ ಹೀಗೆ ಇರ್ತೀಯಾ ನೀನು, ಹಾಗಾದರೆ ನಾನು ನೋಡೋ ಹುಡುಗನ ಜೊತೆ ಮದುವೆ ಆಗ್ತೀಯಾ? ಮೊದಲು ನನ್ನ ನೋಡಿದ್ಲು, ಮತ್ತು ಹಾಂ ಅಂದ್ಲು ಅಂತ ಒಪ್ಕೊಂಡ್ಳು. ನಾನು ಅಂದ್ಕೊಂಡಿರಲಿಲ್ಲ ಹೀಗೆ ಅವಳು ಒಪ್ಕೋತಾಳೆ ಅಂತ. ನಾನು ನನಗೆ ಗೊತ್ತಿರೋ ಹುಡುಗನ ನನ್ನ ಫ್ರೆಂಡ್, ಆದರೆ ಅವನ ಹೆಂಡತಿ ತೀರೋಗಿದ್ಲು, ಅವನ ಜೊತೆಗೆ ಮದುವೆ ಮಾಡಿಸ್ದೆ. ಮದುವೆಯಾಗಿ ಅವಳು ಅವಳ ಮನೆಗೆ ಹೋದಳು. ತುಂಬ ಸಮಾಧಾನ ಆಯಿತು, ನನ್ನ ಇಬ್ಬರು ತಂಗಿಯರು ಅವ್ರ ಜೀವನದಲ್ಲಿ ಸುಖವಾಗಿದ್ದಾರೆ ಅಂತ. ಸ್ವಲ್ಪ ದಿನ ಆದಮೇಲೆ ಅವಳು ಗಂಡನ ಜೊತೆ ಬಂದಿದ್ಲು. ಆದರೆ ಅವಳು ತುಂಬ ಖುಷಿ ಸಂತೋಷವಾಗಿದ್ಲು. ಮೊದಲ ಬಾರಿಗೆ ಅವಳು ಓಡಿ ಬಂದು ನನ್ನ ತಮ್ಮನಾಗೆ ಅಪ್ಪಿಕೊಂಡು ನನಗೆ ತುಂಬ ಧನ್ಯವಾದ ಹೇಳಿದ್ಲು. ನನ್ನ ಜೊತೆ ಕ್ಷಮೆ ಕೇಳಿದ್ಲು. ನಾನು ಮಾಡಿದ ತಪ್ಪಿಗೆ ಕ್ಷಮೆ ಅನ್ನೋ ಪದನೇ ಇಲ್ಲ, ಆದರೆ ನೀನು ನನ್ನ ಕ್ಷಮಿಸ್ಬಿಡು ಅಂತ ಕಾಲು ಹಿಡ್ಕೊಂಡ್ಳು. ನಾನು ಕ್ಷಮಿಸ್ಬಿಟ್ಟೆ. ಅವ್ನು ತುಂಬ ಒಳ್ಳೆ ಹುಡುಗ, ನನ್ನ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾನೆ ಅಂತ ಹೇಳಿದ್ಲು. ನನಗೆ ತುಂಬ ಅಂದರೆ ತುಂಬ ಸಮಾಧಾನ ಆಯಿತು. ಅವಳು ಹೋದ್ಲು. ಹಾಗೆ ನಾವು ಇರಬೇಕಾದ್ರೆ ಒಂದು ದಿನ ನನ್ನ ಮಗ ಸ್ಕೂಲ್ಗೆ ಹೋಗಿ ಬರಬೇಕಾದ್ರೆ ಆ್ಯಕ್ಸಿಡೆಂಟ್ ಆಗಿ ಕಾಲಿಗೆ ತುಂಬ ಪೆಟ್ಟಾಗಿತ್ತು. ನಾನು ಗಾಬರಿಯಾಗಿ ಓಡಿ ಹೋಗಿ ಮಗನ ಕರ್ಕೊಂಡು ಆಸ್ಪತ್ರೆಗೆ ಹೋದೆ.
ಅಲ್ಲಿ ಟ್ರೀಟ್ಮೆಂಟ್ ಮಾಡಿಸ್ಬೇಕಾದ್ರೆ ಅಲ್ಲಿ ಡಾಕ್ಟ್ರು ಬಂದರು. ಓಹ್, ಹೇಗಿದ್ದೀಯಾ? ಆಗ ನಾನು ಚೆನ್ನಾಗಿದ್ದೀನಿ ಡಾಕ್ಟರ್, ನನ್ನ ಹೇಗೆ ಗೊತ್ತು? ನೀನು ಎರಡು ವರ್ಷ ಈ ಆಸ್ಪತ್ರೆಯಲ್ಲಿದ್ದಾಗ ನಾನೇ ನಿನಗೆ ಟ್ರೀಟ್ಮೆಂಟ್ ಕೊಟ್ಟಿದ್ದು. ನೀನು ಎರಡು ವರ್ಷ ಕೋಮಾದಲ್ಲಿದ್ದೆ. ಓ ಸರ್, ಹೌದಾ? ನಾನು ಡಿಸ್ಚಾರ್ಜ್ ಆದಾಗ ನಿಮ್ಮನ್ನು ನೋಡೇ ಇರಲಿಲ್ಲ. ತುಂಬ thanks sir, ನಿಮ್ಮಿಂದ ನಾನು ಹೀಗೆ ಇಲ್ಲಿದ್ದೀನಿ. ಸರ್, ಇವನಿಗೆ ಮೂಳೆ ಏನೂ ಮುರಿದಿಲ್ವಲ್ಲ ತಾನೇ? ಆಗ ಇಲ್ಲ ಇಲ್ಲ, ಹಾಗೇನಿಲ್ಲ, ಸ್ವಲ್ಪ ಗಾಯಗಳಾಗಿದೆ ಅಷ್ಟೆ. ಏನು ನಿನ್ನ ಗಾಡಿಯಿಂದ ಪೆಟ್ಟಾಗಿದ್ದಾ? ಇಲ್ಲ ಸರ್, ಅದು ಸ್ಕೂಲ್ಗೆ ಹೋಗಿದ್ದ, ಅಲ್ಲಿ ಆಚೆ ಬೈಕ್ ಗುದ್ದಿದ್ದು. ಆಗ ಅಲ್ಲಿ ಫೋನ್ ಮಾಡಿ ಟೀಚರ್ಸ್ ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹಾಗೆ ಕರ್ಕೊಂಡು ಬಂದೆ. ಏನು?
ನಿನ್ನ ಗಾಡಿಯಿಂದ ಪೆಟ್ಟಾಗಿದ್ದಾ? ಇಲ್ಲ ಸರ್, ಅದು ಸ್ಕೂಲ್ಗೆ ಹೋಗಿದ್ದ, ಹಾಗೆ ಅಲ್ಲಿ ಆಚೆ ಬೈಕ್ ಬಿದ್ದಿದ್ದು. ಆಗ ಅಲ್ಲಿ ಫೋನ್ ಮಾಡಿದರು ಟೀಚರ್ಸ್, ನಿಮ್ಮ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಅಂತ, ಹಾಗೆ ಕರ್ಕೊಂಡು ಬಂದೆ. ಏನು, ನಿನ್ನ ಮಗನಾ? ಹಾಂ, ನನ್ನ ಮಗ. ಓ, ಒಳ್ಳೆ ಕೆಲಸ ಮಾಡಿದೆ ಅಡ್ಯಾಪ್ಟ್ ಮಾಡಿ ಈ ಮಗುನ. ಇಲ್ಲ ಡಾಕ್ಟರ್, ಇವನು ನನ್ನ ಮಗ, ನನಗೆ ಮಗಳು ಇದ್ದಾಳೆ, ನನ್ನ ರಕ್ತ. ಏನು, ನಿನ್ನ ರಕ್ತನಾ? ಅದು ಸಾಧ್ಯನೇ ಇಲ್ಲ. ಯಾಕೆ, ನಿನಗೆ ನಿನ್ನ ಮನೆಯವರು ಹೇಳಿಲ್ವಾ? ಆಗ ಏನು, ಅದು ನಿನಗೆ ಆಕ್ಸಿಡೆಂಟ್ ಆದಾಗ ನಿನ್ನ ಬಾಡಿ ತುಂಬ ಡ್ಯಾಮೇಜ್ ಆಗಿತ್ತು, ಆದ್ದರಿಂದ ನಿನಗೆ ಮಕ್ಕಳು ಆಗೋ ಭಾಗ್ಯ ಕಳ್ಕೊಂಡೆ. ನಾನು ಆಗಲೇ ನಿನ್ನ ಮನೆಯವ್ರಿಗೆ ಹೇಳಿದ್ದೆ, ಅವ್ರು ಹೇಳಿಲ್ವಾ? ಆಗ ಇಲ್ಲ, ಹೇಳಿಲ್ಲ ನನಗೆ. ಡಾಕ್ಟರ್, ನೀವು ನಿಜ ಹೇಳ್ತಾ ಇರೋದಾ? ಆಗ ಹಾಂ, ನಾನು ನಿಜ ಹೇಳ್ತಾ ಇರೋದು. ಬೇಕಾದರೆ ನನ್ನ ಮಾತಿಗೆ ಡೌಟ್ ಇದ್ದರೆ ನೀನು ಟೆಸ್ಟ್ ಮಾಡಿಸಿ ನೋಡಿಸು ಬೇರೆ ಕಡೆ. ನನಗೆ ಡಾಕ್ಟ್ರ್ ಮಾತು ನಂಬೋಕ್ಕಾಗದೆ ನಾನು ಬೇರೆ ಕಡೆ ಹೋಗಿ ಟೆಸ್ಟ್ ಮಾಡಿಸ್ದೆ. ನೋಡಿದರೆ ಡಾಕ್ಟ್ರು ಹೇಳೋದು ಸತ್ಯ ಆಗಿತ್ತು. ನಾನು ಸತ್ತು ಹೋದ ಹಾಗೆ ಆಗಿದೆ. ನನ್ನ ಹೆಂಡತಿ ಹೀಗೆ ಮಾಡಿದ್ದಾಳೆ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ನನ್ನ ಹೆಂಡತಿಗೆ ಡೈವರ್ಸ್ ಕೊಟ್ಟು ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋ ನಿರ್ಧಾರದಲ್ಲಿದ್ದೆ. ಅಲ್ಲಿ ಹೋದೆ, ಮಗುವನ್ನು ಮಲಗಿಸಿ ನನ್ನ ಹೆಂಡತಿನ ಕೋಪದಿಂದ ಕರೆದೆ. ಅವಳು ಗಾಬರಿಂದ ಓಡಿ ಬಂದಳು. ಏನಾಯಿತು ಅಂತ ಕೇಳಿದ್ಲು. ನಾನು ನನಗೆ ನಿನ್ನ ಬಗ್ಗೆ ಎಲ್ಲ ಗೊತ್ತಾಗಿದೆ, ನೀನು ನನಗೆ ದ್ರೋಹ ಮಾಡ್ತೀಯ ಅಂತ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ, ನೀನು ಇಂಥವಳ? ಆಗ ನಾನು ಏನು ಮಾಡಿದೆ? ನಿಜ ಹೇಳು, ಇದು ಯಾರ ಮಕ್ಕಳು? ಆಗ ನಮ್ಮ ಮಕ್ಕಳು. ಅದು ಹೇಗೆ? ನಾನು ತಂದೆನೇ ಆಗಲ್ಲ ಅಂದ ಮೇಲೆ ಮಕ್ಕಳು ಹೇಗೆ ಆಯಿತು ಹೇಳು? ಯಾರ ಜೊತೆ ಮಲ್ಕೊಂಡು ಹುಟ್ಟಿಸಿದೀಯಾ? ಅಯ್ಯೋ ದೇವರೇ, ನಾನು ಯಾರ ಜೊತೆನೂ ಮಲ್ಕೊಂಡಿಲ್ಲ. ಹಾಗಾದರೆ ಈ ಮಕ್ಕಳು ಇಲ್ಲ, ನೀನು ನನಗೆ ಮೋಸ ಮಾಡಿದ್ದೀಯಾ. ನಾನು ಮೋಸ ಮಾಡಿದ್ರೆ ನನಗೆ ಆ ದೇವರು ಶಿಕ್ಷೆ ಕೊಡುತ್ತೆ. ನೀವು ನನ್ನ ಹೀಗೆ ಅಪಾರ್ಥ ತಿಳ್ಕೊತೀರ ಅಂತ ಅಂದ್ಕೊಂಡಿರಲಿಲ್ಲ. ನಾನು ನಿಮಗೋಸ್ಕರ ನನ್ನ ಜೀವನವನ್ನೇ ಬದುಕೋದನ್ನು ಮರೆತು ಬಿಟ್ಟಿದ್ದೀನಿ. ಹಾಗಿದ್ಮೇಲೆ ನೀವು ನನ್ನ ಮೇಲೆ ಡೌಟ್ ಪಡೋದಾ? ಒಳ್ಳೆಯವರಿಗೆ ಮನುಷ್ಯರು ಬೆಲೆ ಕೊಡಲ್ಲ. ನೀನು ಮೋಸ ಮಾಡಿಲ್ವಾ? ಹಾಗಾದರೆ ಈ ಮಕ್ಕಳು ಯಾರ್ದು? ನೀನು ಯಾಕೆ ಈ ಮಕ್ಕಳು ನಂದು ಅಂತ ಹೇಳಿದ್ದು? ಈ ಮಕ್ಕಳು ನಿಮ್ಮ ಅಕ್ಕಂದು. ಏನು? ಹಾಂ, ನೀವೇನೋ ನನ್ನ ಜೊತೆ ಮದುವೆಯಾಗಿ ನಿಮ್ಮ ಅಕ್ಕನ ಜೊತೆ ಇರೋದಕ್ಕೆ ಆಗಲ್ಲ ಅಂತ ನನ್ನ ಇಲ್ಲಿ ಬಿಟ್ಟು ಹೋದ್ರಿ. ಇಲ್ಲಿ ಹೇಗೆ ಇದ್ದೀನಿ ಅಂತ ಒಂದು ಸಲನೂ ಯೋಚನೆ ಮಾಡಿದ್ದೀರಾ? ತಿಳ್ಕೊಳಕ್ಕೆ ನೋಡಿದ್ದೀರಾ? ಇಲ್ಲ. ನೀವು ನಿಮ್ಮ ಲೈಫ್ ನಿಮ್ಮ ಇಷ್ಟದ ಹಾಗೆ ಜೀವನ ಮಾಡ್ತಾಯಿದ್ರಿ. ನಿಮ್ಮ ಅಕ್ಕ ಆ ಹುಡುಗನ ಜೊತೆ ಇದ್ದು ವರ್ಷಕ್ಕೊಂದು ಮಗು ಹೆರ್ತಾಯಿದ್ಲು. ಒಂದನೇ ಮಗು ಹೆರುವಾಗ ಎಲ್ಲರೂ ಬೈಕೋ ಬೈಯೋದಕ್ಕೆ ಹೋದಾಗ ಇದು ನಿಮ್ಮ ಒಳ್ಳೆಯದಕ್ಕೆ ಮಾಡಿದ್ದು. ನಿಮ್ಮ ಮಗನಿಗೆ ಮಕ್ಕಳು ಆಗಲ್ಲ. ಅವನ ಆ್ಯಕ್ಸಿಡೆಂಟ್ನಲ್ಲಿ ಎಲ್ಲ ಪಾರ್ಟ್ಗೂ ಡ್ಯಾಮೇಜ್ ಆಗಿ ಮಕ್ಕಳಾಗದ ಹಾಗೆ ಆಗಿದೆ. ಇನ್ನು ನಿಮ್ಮ ವಂಶ ಬೆಳೆಯೋಲ್ಲ. ಇನ್ನು ಅವನಿಗೆ ಗೊತ್ತಾದರೆ ನನಗೆ ಯಾಕೆ ಹೇಳಿಲ್ಲ, ಇವಳ ಜೀವನ ಹಾಳು ಮಾಡಿದ್ರಿ ಅಂತ ಟೆನ್ಷನ್ ತೆಗಿತಾನೆ. ಮಕ್ಕಳು ಆಗೋಲ್ಲ ಅಂತ ಅದೇ ಗುಂಗಲ್ಲಿದ್ದು ಅವನಿಗೆ ಮತ್ತೆ ತಲೆಗೆ ಹೆಚ್ಚು ಸ್ಟ್ರೆಸ್ ಕೊಟ್ಟು ಕೋಮಾಗೆ ಹೋಗ್ಬೋದು ಅಂತ ಹೇಳಿದ್ಲು. ಎಲ್ಲರೂ ಅವಳ ಮಾತು ಒಪ್ಪಿಕೊಂಡು ಎಲ್ಲಿ ನಿಮಗೆ ಹಾಗೆ ಆದರೆ ಅಂತ ಹೀಗೆ ನಿಮ್ಮ ಅಕ್ಕನ ಪ್ರೆಗ್ನೆಂಟ್ ಆದಾಗ ನಾನು ಪ್ರೆಗ್ನೆಂಟ್ ಆದೆ ಅಂತ ಸುಳ್ಳು ಹೇಳಿದ್ರು. ಡೆಲಿವರಿ ಆದಾಗ ನಾನು ಡೆಲಿವರಿ ಅಂತ ಹೇಳಿ ಅಕ್ಕನ ಮಗುನ ನಮ್ಮ ಮಗು ಅಂತ ಸುಳ್ಳು ಹೇಳಿದರು. ಹಾಗೆ ಎರಡು ಮಗು ಆಯಿತು. ನಿಮ್ಮ ಅಕ್ಕನಿಗೆ ಮತ್ತೆ ಆ ಮಕ್ಕಳು ನಿಮ್ಮದು ಅಂತ ಹೇಳಿ ಒಪ್ಪಿಸಿದರು. ಆದರೆ ನಿಮ್ಮ ಅಕ್ಕನಿಗೆ ಕೊನೆಗೆ ಗೊತ್ತಾಯಿತು ಆ ಹುಡುಗ ದ್ರೋಹ ಮಾಡಿದ್ದು ಅಂತ. ನಿಮಗೆ ಹೇಳಿದ್ರೆ ಎಲ್ಲಿ ನೀವು ಕೋಮಾಗೆ ಹೋದರೆ ನಮಗೆ ನೀವು ಒಬ್ಬರೇ ಇರೋದು, ಇನ್ನು ನೀವಿಲ್ಲ ಅಂದರೆ ನಾನು ಹೇಗೆ ಜೀವಿಸಲಿ? ಅದಕ್ಕೆ ನಾನು ಹೇಳಿಲ್ಲ. ನಿಮ್ಮ ಅಕ್ಕನೂ ಅವಳ ಜೀವನದಲ್ಲಿ ಸುಖವಾಗಿದ್ಲು, ನೀವು ತುಂಬ ಸಂತೋಷವಾಗಿದ್ರಿ. ಇನ್ನು ಈ ಸತ್ಯ ಹೇಳಿ ನಿಮ್ಮ ಜೀವನ ಜೊತೆಗೆ ನನ್ನ ಜೀವನ ಹಾಳು ಮಾಡೋಕ್ಕೆ ಇಷ್ಟ ಇರಲಿಲ್ಲ. ನಾನು ಈ ಮಕ್ಕಳನ್ನ ನನ್ನ ಮಕ್ಕಳು ಅಂದ್ಕೊಂಡು ಜೀವನ ಮಾಡ್ತಾಯಿದ್ದೆ ಹುಟ್ಟಿದಾಗ್ಲಿಂದನೂ. ಇವ್ರು ಹುಟ್ಟಿದಾಗ್ಲಿಂದನೂ ನನ್ನ ಮಕ್ಕಳು ಥರ ನೋಡ್ಕೊಂಡಿದ್ದೀನಿ. ಇನ್ನು ಇವರನ್ನು ಬಿಟ್ಟು ಇರೋದಕ್ಕೂ ಆಗಲ್ಲ ಅಂತ ಹೇಳಿ ಜೋರಾಗಿ ಅಳಲು ಸ್ಟಾರ್ಟ್ ಮಾಡಿದ್ಲು. ಮತ್ತು ಹೇಳಿದ್ಲು, ಯಾವತ್ತೂ ನೀವು ಆ ಮಕ್ಕಳು ಮುಂದೆ ನೀವು ನನ್ನ ಮಕ್ಕಳು ಅಲ್ಲ ಅಂತ ಹೇಳಬೇಡಿ. ನಿಮ್ಮ ಅಕ್ಕನಿಗೆ ಈ ವಿಷಯ ನಿಮಗೆ ತಿಳಿದಿದೆ ಅಂತ ಹೇಳಬೇಡಿ. ಇದು ಗೊತ್ತಾದರೆ ಈ ಮಕ್ಕಳು ನಮ್ಮ ಜೊತೆ ಇರೋದಿಲ್ಲ, ಎಲ್ಲರೂ ಅವರನ್ನು ಅಸಹ್ಯವಾಗಿ ಕಾಣ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಅವರಿಗೆ ಶಿಕ್ಷೆ ನೀಡೋದು ಸರಿಯಿಲ್ಲ. ನಾನು ನನ್ನ ಹೆಂಡತಿನ ಅರ್ಥ ಮಾಡಿಕೊಳ್ಳೋಕ್ಕೆ ತಪ್ಪು ಮಾಡಿದೆ. ನನಗೆ ಇಂಥ ಹೆಂಡತಿ ಸಿಗೋಕ್ಕೆ ಪುಣ್ಯ ಮಾಡಿರಬೇಕು. ಹೆಂಡತಿ ಹತ್ರ ಕ್ಷಮೆ ಕೇಳಿದೆ, ಆದರೆ ಅವಳು ಬಂದ ಕಷ್ಟ ಯಾರೂ ಬರ್ತಾ ಇರಲಿಲ್ಲ. ನನ್ನ ಅಕ್ಕ ಮಾಡಿದ ತಪ್ಪಿಗೆ ನಾನು ನನ್ನ ಹೆಂಡತಿ ಮಾಡಿದ್ದು ಅಂತ ಶಿಕ್ಷೆ ಕೊಡೋದಕ್ಕೆ ನೋಡಿದೆ. ಅದಕ್ಕೆ ಹೇಳಿದ್ಲು, ಮೊದಲು ಸತ್ಯ ಏನು ಅಂತ ತಿಳ್ಕೊಂಡು ಒಬ್ಬರ ಮೇಲೆ ಸೇಡು ತೀರಿಸ್ಕೊಳ್ಳೋದಾಗಲಿ, ಕೋಪ ಮಾಡೋದಾಗಲಿ ಅಥವಾ ಇನ್ನೇನೋ ಮಾಡೋದಾಗಲಿ ಮಾಡಿ. ಮತ್ತೆ ನೀವು ಮಾಡುವಾಗ ನೂರು ಬಾರಿ ಯೋಚನೆ ಮಾಡಿ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.